ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಶುಭವಾರದ ಹುಣ್ಣಿಮೆಯಂದು ನೀವು ಹಳದಿ ಕಾಗದದ ಮೇಲೆ ಏನು ಬರೆದರೂ ಅದು ನಿಮಗೆ ಸಿಗುತ್ತದೆ. ನೀವು ಒಂದು ಕೋಟಿ ರೂಪಾಯಿ ಕೇಳಿದರೂ ವಿಶ್ವವು ಅದನ್ನು ನಿಮಗೆ ನೀಡುತ್ತದೆ. ಇಂದು ಶುಭವಾರದ ಮಂಗಳವಾರ ಹುಣ್ಣಿಮೆ. ಇಂದು ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿನ. ಈ ಹುಣ್ಣಿಮೆಯನ್ನು ಮಂಗಳವಾರ ಪೌರ್ಣಮಿ ಎಂದು ಕರೆಯಲಾಗುತ್ತದೆ. ಕಾರಣವೇನೆಂದರೆ ಈ ಹುಣ್ಣಿಮೆಯ ದಿನವು ಮಂಗಳವಾರ ಬರುತ್ತದೆ. ಅಷ್ಟೇ ಅಲ್ಲ, ಮುರುಗದೇವರು ವೈಕಾಸಿ ಮಾಸದ ಹುಣ್ಣಿಮೆಯ ದಿನದಂದು ವಿಶಾಖ ನಕ್ಷತ್ರದಂದು ಅವತರಿಸಿದರು. ಈ ತಿಂಗಳಿನಲ್ಲಿ ವಿಶಾಖ ನಕ್ಷತ್ರ ಮತ್ತು ಹುಣ್ಣಿಮೆಯ ದಿನಗಳು ಪರ್ಯಾಯವಾಗಿ ಬಂದಿದ್ದರೂ ಈ ಹುಣ್ಣಿಮೆಯ ದಿನವು ಸ್ವಲ್ಪ ಹೆಚ್ಚುವರಿ ವಿಶೇಷತೆಯನ್ನು ಹೊಂದಿದೆ. ಈ ವಿಡಿಯೋ ಮೂಲಕ ಈ ದಿನದಂದು ನಾವು ಮಾಡಬೇಕಾದ ಸರಳ ಅಮ್ಮನ ಪೂಜೆ ಮತ್ತು ನಮ್ಮ ಹೃದಯದಲ್ಲಿರುವ ಆಸೆಗಳನ್ನು ಪೂರೈಸಲು ನಾವು ಮಾಡಬೇಕಾದ ಸರಳ ಆಧ್ಯಾತ್ಮಿಕವಾದ ಪರಿಹಾರದ ಬಗ್ಗೆ ಕಲಿಯೋಣ ಬನ್ನಿ. ನೀವು ತುಂಬ ಅಸಮಾಧಾನಗೊಂಡಿದ್ದರೆ ಹುಣ್ಣಿಮೆಯ ದಿನದಂದು ಸ್ವಲ್ಪ ಸಮಯ ಚಂದ್ರನ ಬೆಳಕಿನಲ್ಲಿ ಕುಳಿತುಕೊಳ್ಳಬೇಕು. ನಿರ್ದಿಷ್ಟವಾಗಿ ಹೇಳುವುದಾದರೆ ನಿಮ್ಮ ಮನೆಯ ಹತ್ತಿರದ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಚಂದ್ರ ಉದಯಿಸ್ತಾನೆ. ಆ ಸಮಯದಲ್ಲಿ ನೀವು ಅಮ್ಮನ ದೇವಸ್ಥಾನದಲ್ಲಿ ಚಂದ್ರನ ಬೆಳಕಿನಲ್ಲಿ ಕುಳಿತರೆ ನೀವು ಎಷ್ಟೇ ಮಾನಸಿಕ ಗೊಂದಲದಲ್ಲಿದ್ದರೂ ಚಂದ್ರ ಭಗವಾನ್ ಮತ್ತು ಅಂಬಾಳ ಅದನ್ನು ತೆರವುಗೊಳಿಸುವ ಕೆಲಸವನ್ನು ನೋಡಿಕೊಳ್ಳುತ್ತಾರೆ. ಇದು ಮೊದಲನೆಯದು. ಮಾನಸಿಕ ತೊಂದರೆಯಿಂದ ಮುಕ್ತಿ ಪಡೆಯಲು ಅಕ್ಕಿ ಮತ್ತು ಬೆಲ್ಲವನ್ನು ಖರೀದಿಸಿ ಅಮ್ಮನ ದೇವಸ್ಥಾನ ಅಥವಾ ಇನ್ನಾವುದೇ ದೇವಸ್ಥಾನಕ್ಕೆ ದಾನ ಮಾಡುವುದು ಒಳ್ಳೆಯದು. ಅಮ್ಮನ ದೇವಸ್ಥಾನ ನಿಮ್ಮ ಗ್ರಾಮದಲ್ಲಿ ಇಲ್ಲದಿದ್ದರೆ, ಅದು ನಿಮ್ಮ ಮನೆಯ ಹತ್ತಿರದಲ್ಲಿ ಇಲ್ಲದಿದ್ದರೆ ಯಾವುದೇ ದೇವಸ್ಥಾನದಲ್ಲಿ ಕುಳಿತು ಚಂದ್ರ ಭಗವಾನ್ ದರ್ಶನ ಮಾಡಿ, ನಿಮಗೆ ತುಂಬ ಮಾನಸಿಕ ಶಾಂತಿ ಸಿಗುತ್ತದೆ. ದೇವರನ್ನು ತುಂಬ ಭಕ್ತಿಯಿಂದ ಬೇಡಿಕೊಳ್ಳಿ. ಆಸೆಗಳನ್ನು ಈಡೇರಿಸಲು ಹುಣ್ಣಿಮೆಯಂದು ಪರಿಹಾರ. ಹುಣ್ಣಿಮೆಯ ದಿನ ನೀವು ದೇವಸ್ಥಾನಕ್ಕೆ ಹೋಗುವಾಗ ನಿಮ್ಮ ಕೈಯಲ್ಲಿ ಹಳದಿ ಕಾಗದ ಮತ್ತು ಕೆಂಪು ಪೆನ್ನು ಹಿಡಿದುಕೊಳ್ಬೇಕು. ನೀವು ಚಂದ್ರನ ಬೆಳಕಿನಲ್ಲಿ ಕುಳಿತು ಆ ಕಾಗದದ ಮೇಲೆ ನಿಮ್ಮ ಸಮಸ್ಯೆಗಳನ್ನು ಬರೆಯಬಹುದು. ಉದಾಹರಣೆಗೆ, ನಾನು ನನ್ನ ಸಾಲವನ್ನು ತೊಡೆದು ಹಾಕಲು ಬಯಸುತ್ತೇನೆ.
ನನ್ನ ಸಾಲವನ್ನು ತೊಡೆದುಹಾಕಲು ನನಗೆ ಎರಡು ಲಕ್ಷ ರೂಪಾಯಿಗಳು ಬೇಕು. ನೀವು ಹೀಗೆ ಬರೆಯಬಹುದು, ನಾನು ಮನೆಯನ್ನು ಖರೀದಿಸಲು ಬಯಸುತ್ತೇನೆ. ಮನೆಯನ್ನು ಖರೀದಿಸಲು ನಾನು ಬಹಳಷ್ಟು ಹಣವನ್ನು ಸಂಪಾದಿಸಬೇಕು. ಅದಕ್ಕಾಗಿ ನಿಮಗೆ ಒಳ್ಳೆಯ ಕೆಲಸ ಅಥವಾ ಒಳ್ಳೆಯ ವೃತ್ತಿ ಜೀವನ ಬೇಕು. ಆದಾಯ ಗಳಿಸುವ ಮಾರ್ಗವನ್ನು ಕಂಡುಕೊಳ್ಳಬೇಕು. ನಿಮ್ಮ ವ್ಯವಹಾರದಲ್ಲಿ ಲಾಭವನ್ನು ಹೆಚ್ಚಿಸಿಕೊಳ್ಳಬೇಕು. ಆ ಹಳದಿ ಕಾಗದದ ಮೇಲೆ ನಿಮಗೆ ಬೇಕಾದ ಯಾವುದೇ ವಿನಂತಿಯನ್ನು ಬರೆದು ಹಳದಿ ಕಾಗದವನ್ನು ಮಡಿಸಿ ಅದನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ದೇವಾಲಯದ ಆವರಣದಲ್ಲಿ ಆರು ಬಾರಿ ಪ್ರದಕ್ಷಿಣೆಯನ್ನು ಮಾಡಬೇಕು. ದೇವರ ಸುತ್ತ ಆರು ಬಾರಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಆರು ಬಾರಿ ಪ್ರದಕ್ಷಿಣೆ ಹಾಕಿದ ನಂತರ ಕಾಗದದ ಮೇಲೆ ಬರೆದಿರುವ ನಿಮ್ಮ ಆಸೆ ಈಡೇರಲಿ ಎಂದು ನೀವು ವಿಶ್ವವನ್ನು ಪ್ರಾರ್ಥಿಸಬೇಕು. ಈ ಎಲ್ಲ ಪರಿಹಾರವನ್ನು ಚಂದ್ರ ಉದಯಿಸಿದ ನಂತರ ಸಂಜೆ ಹುಣ್ಣಿಮೆಯ ದಿನದಂದು ಮಾತ್ರ ಮಾಡಬೇಕು ಎಂಬುದು ಗಮನವಿರಲಿ. ಈ ಹಳದಿ ಕಾಗದವನ್ನು ತಂದು ನಿಮ್ಮ ಮನೆಯಲ್ಲಿರುವ ಯಾವುದೇ ಪುಸ್ತಕದ ಮಧ್ಯದಲ್ಲಿ ಇರಿಸಿ. ಅದನ್ನು ಮಡಚಿ ಕಪಾಟಿನಲ್ಲಿ ಇಡಿ. ಹೀಗೆ ಮಾಡುವುದರಿಂದ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ನಿಮ್ಮ ಆಸೆ ಈಡೇರಿದ ನಂತರ ಹಳದಿ ಕಾಗದವನ್ನು ಬೆಂಕಿಯಲ್ಲಿ ಸುಟ್ಟು ಬೂದಿಯನ್ನು ನೀರಿನಲ್ಲಿ ಕರಗಿಸಿ. ಈ ಪರಿಹಾರ ಅಷ್ಟೇ. ಕೆಲವರು ಇದು ಒಂದು ರೀತಿಯ ಹುಚ್ಚತನ ಎಂದು ಭಾವಿಸಬಹುದು. ಆದರೆ ನೀವು ಈ ಪರಿಹಾರವನ್ನು ಮಾಡಿದರೆ ನಿಮ್ಮ ಆಸೆ, ಆ ಹಳದಿ ಕಾಗದದ ಮೇಲೆ ಬರೆದ ಆಸೆ ಖಂಡಿತವಾಗಿಯೂ ಶೀಘ್ರದಲ್ಲೇ ಈಡೇರುತ್ತದೆ. ನಿಮಗೆ ನಂಬಿಕೆ ಇದ್ದರೆ ನೀವು ಇದನ್ನು ಸಹ ಪ್ರಯತ್ನಿಸಬಹುದು ಮತ್ತು ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.